ಸರ್, ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋದು ರೆಸ್ಯೂಮ್ ಬಿಲ್ಡರ್. ಓಕೆ, ಈಗ ನಿಮ್ಮ ಅಪ್ಲಿಕೇಶನಲ್ಲಿ, ನಿಮ್ಮ ಸಾಫ್ಟ್ವೇರಲ್ಲಿ ರೆಸ್ಯೂಮ್ ಬಿಲ್ಡರ್ ಅಂತ ಒಂದು ಫೀಚರ್ ಇದೆ. ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಸ್ವಲ್ಪ ಬ್ರೀಫ್ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಡೆಫಿನೆಟ್ಲಿ ಆಕಾಶ್ ಅವರೇ. ರೆಸ್ಯೂಮ್ ಬಿಲ್ಡರ್ ಅನ್ನೋದು ಆಯುಡಲ್ಲಿ ಒಂದು ಫೀಚರು. ಸೊ ಇದು ಬೇಸಿಕಲಿ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಪ್ರೊಫೈಲಲ್ಲಿ ಏನೇನು ಇನ್ಪುಟ್ಸ್ ಎಲ್ಲ ಕೊಟ್ಟಿರ್ತೀವಿ ಯೂಸರ್ ಪ್ರೊಫೈಲಲ್ಲಿ. ಸೊ ಬೇಸ್ಡ್ ಆನ್ ಕ್ವಾಲಿಫಿಕೇಷನ್ ಆಯಿತು, ಅವ್ರದ್ದು ಸ್ಟಡೀಸ್ ಇಯರ್ದಾಯಿತು, ಆಮೇಲೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಎಕ್ಸ್ಪೀರಿಯೆನ್ಸು, ಸೊ ಅದೆಲ್ಲ ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಇನ್ಪುಟ್ ಹಾಕಬೇಕು. ಪ್ರೊಫೈಲ್ ಪರ್ಸೆಂಟೇಜ್ ಸಮ್ 30-40%ಗಿಂತ ಜಾಸ್ತಿ ಆದಮೇಲೆ then it will start building a resume. ಇದರಲ್ಲಿ ಕರಿಯರ್ ಆಬ್ಜೆಕ್ಟ್ ಏನು ಬರುತ್ತೆ, ಅದು ನಮ್ಮದು AI ಮಾಡಲಲ್ಲಿ ಬಿಲ್ಡಾಗಿ ಒಂದು ಬಂದಿರುತ್ತೆ. But we have a edit option also. ಅಲ್ಲಿ ಏನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡೋಂಗಿದ್ರೆ, ಇಲ್ಲ ಸಮ್ ಆಫ್ the things ತೆಗಿಬೇಕು ಅಂತಿದ್ರೆ, that edit option also we have provided. ಒಂದು ಸಲ ರೆಸ್ಯೂಮ್ ಬಿಲ್ಡ್ ಆದಮೇಲೆ PDF ಫಾರ್ಮೇಟಲ್ಲಿ ಡೌನ್ಲೋಡ್ ಆಪ್ಷನ್ಗೂ ಸಿಗುತ್ತೆ. ಆಮೇಲೆ ಅವ್ರ ಪ್ರೊಫೈಲಲ್ಲಿ that resume will be saved.
Okay, ಇವಾಗ ಪ್ರೊಫೈಲ್ ಅಂತ ಹೇಳಿದ್ರೆ, ಪ್ರೊಫೈಲ್ ಅವರು ಅಕೌಂಟ್ ಕ್ರಿಯೇಟ್ ಮಾಡೋ ಮುಂದೆ ಎಲ್ಲ ಡೀಟೇಲ್ ಫಿಲ್ ಮಾಡಿರ್ತಾರೆ, ಅಲ್ಲಿಂದ ತಗೊಳ್ತಾರೆ ಏನು ಇದಕ್ಕೆ ಸ್ಪೆಸಿಫಿಕ್ ಆಗಿ ಮತ್ತೆ ಪ್ರೊಫೈಲ್ ಮಾಡಬೇಕಾ?
ಇಲ್ಲ, ಪ್ರೊಫೈಲಲ್ಲಿ ಒಂದೇ ಪ್ಲೇಸಲ್ಲಿ ಕೊಟ್ಟಿದ್ದೀವಿ. ಸೊ ಆ ಪ್ಲೇಸಲ್ಲಿ ಅವರು ಎಲ್ಲ ಡೀಟೇಲ್ಸ್ ಹಾಕಬೇಕು, ಆಟೋಮೆಟಿಕಲಿ ತಗೊಳ್ತಾ.
ಓಕೆ, ಅದು ಆಟೋಮೆಟಿಕ್ಕಾಗಿ ಡಿಟೆಕ್ಟ್ ಆಗಿ ಬರುತ್ತೆ.
ಹೌದು.
ಈಗ ಮಾರ್ಕೆಟಲ್ಲಿ ಭಾಳ ಬಿಲ್ಡರ್ಸ್ ಇದೆ, ಓಕೆ, ರೆಸ್ಯೂಮ್ ಬಿಲ್ಡರ್ಸು. ಈಗ what is the unique things about your product ಹೇಳ್ಬೋದಾ?
okay, ಡೆಫಿನೆಟ್ಲಿ. ಮಾರ್ಕೆಟಲ್ಲಿ ಹೇಗೆ ಬಿಲ್ಡ್ ಆಗುತ್ತೆ ಅಂತಂದರೆ, based on the job description ಆಯಿತು, ಆಮೇಲೆ ಅದು ಕೂಡ ಪ್ರೊಫೈಲ್ ಥರ ಏನು ಇನ್ಪುಟ್ಸ್ ಇದೆ, ಯೂಸರ್ದು ಇನ್ಪುಟ್ಸ್ ತೊಗೊಂಡು it will develop ಮಾಡುತ್ತೆ, ಬಿಲ್ಡ್ ಮಾಡುತ್ತೆ ಬೇಸಿಕಲಿ. ಸೊ ಅದರಲ್ಲಿ ಹೇಗೆ ಅಂತಂದರೆ, ಜಾಬ್ ರಿಲೆವೆಂಟ್ ಏನೇನಿದೆ ಆ ಸ್ಕಿಲ್ನ ತೊಗೊಂಡು ಆ್ಯಡ್ ಮಾಡಿ ಕೊಡುತ್ತೆ. So that is one way. ನಮ್ಮದ್ರಲ್ಲಿ ಏನಾಗುತ್ತೆ, ಯೂಸರ್ ಪ್ರೊಫೈಲಲ್ಲಿ ಏನು ಸ್ಕಿಲ್ಸ್ ಇದೆ, ಫಾರ್ ಎಕ್ಸಾಂಪಲ್ ಅವ್ರದ್ದು gotestit ಸ್ಕೋರ್ ಆಗಿರ್ಬೋದು. ಸೊ what ever skills ಅವರು ಸ್ಕಿಲ್ ಇದರಲ್ಲಿ ಆ್ಯಡ್ ಮಾಡಿರ್ತಾರೆ, ಸೊ ಅದರದನ್ನು ವೇರಿಫೈ ಆಗಿದೆಯೋ ಇಲ್ವೋ ಅಂತ our application will check.
ಹ್ಞೂ,
So ಇದರಲ್ಲಿ ಎರಡು ಸೆಕ್ಷನ್ ಬರುತ್ತೆ. ಒಂದು ಸ್ಕಿಲ್ ಯಾರ್ಯಾರು ಆ್ಯಡ್ ಮಾಡಿರ್ತಾರೆ, ಆಮೇಲೆ verified skills some cumulative order ಮೇಲೆ it will calculate, ಅದು ವೆರಿಫೈ ಮಾಡುತ್ತೆ ನಮ್ಮ ಅಪ್ಲಿಕೇಶನ್ನು. ಅದು ವೆರಿಫೈಡ್ ಸ್ಕಿಲ್ ಅಂತಲೂ ಬರುತ್ತೆ. ಸೊ ಅದು ಒನ್ ಲೆವೆಲ್ ಆಫ್ ಸ್ಕ್ರೀನಿಂಗ್ ಮಾಡೋಕ್ಕೆ HRಸಿಗೆ ಹೆಲ್ಪ್ ಆಗುತ್ತೆ.
ಇವಾಗ ಈ ಬಿಲ್ಡರ್ ಆಪ್ಷನ್ ಏನಿದೆ, ಓನ್ಲಿ can use ಫ್ರೆಷರ್ಸಾ ಏನು ಇವನ್ ಎಕ್ಸ್ಪೀರಿಯನ್ಸ್ ಪೀಪಲ್ಲು ಯೂಸ್ ಮಾಡ್ಬೋದಾ?
ಎಲ್ಲರೂ ಯೂಸ್ ಮಾಡ್ಬೋದು, ಫ್ರೆಷರ್ಸು ಇಲ್ಲ.
ಓಕೆ, ಅದಕ್ಕೇನು ರಿಸ್ಟ್ರಿಕ್ಷನ್ಸ್ ಅಂತ ಇಲ್ಲ?
ಆಮೇಲೆ ಇದು ಹೇಗೆ ಅಂತಂದರೆ, over the period of time, ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಒಂದು 6 ಮಂತಲ್ಲಿ you have done some skill verified ಆಯಿತು, ನೀವು ಎನ್ಹಾನ್ಸ್ ಮಾಡ್ಕೊಂಡಿದ್ದೀರಾ ಇದು ಅಂತ, ಅಲ್ಲಿ ಜಸ್ಟ್ ಹೋಗಿ ರೆಸ್ಯೂಮ್ ಬಿಲ್ಡ್ ಅಂತ ಮಾಡಿದ್ರೆ your latest performance ಏನೇನಿರುತ್ತೆ it will fetch from gotestit area. ಆಮೇಲೆ ಬೇರೆ ಕಡೆಯಿಂದ ಪರ್ಸೆಂಟೇಜ್ದು, ಪ್ರೊಫೈಲಲ್ಲಿ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಿದರೆ ಎಕ್ಸ್ಪೀರಿಯೆನ್ಸ್ ಆಯಿತು, ಹೊಸ ಕೋರ್ಸ್ ಏನಾದರೂ ಮಾಡಿದರೆ everything it will collect and it will build within a 1 minute of ಟೈಮಲ್ಲಿ.
ಓಕೆ, ಅಂದರೆ ನಿಮ್ಮ ಪ್ರಕಾರ ಅವ್ರು ಏನೇ ಅಪ್ಡೇಟ್ ಮಾಡಿರಲಿ ರೀಸೆಂಟಾಗಿ, everything it is updated.
Yes,
Okay, that's a good things. ಮತ್ತು ಇದು ಫ್ರೀ ಫ್ಯೂಚರಲ್ಲಿ ಬರುತ್ತಾ, ಪೇಡಲ್ಲಿ ಬರುತ್ತಾ ನಿಮ್ಮ ಸಾಫ್ಟ್ವೇರಲ್ಲಿ?
ಇದು ಎರಡು ಥರ ಬರುತ್ತೆ. ಈಗ ಬೇರೆ ಸ್ಟ್ರೀಮಲ್ಲಿ ಸಬ್ಸ್ಕ್ರಿಪ್ಷನ್ ಮಾಡಲಲ್ಲಿ ಹೋದರೆ along with that 25, 50, 100 based on the ಪ್ಲ್ಯಾನ್ಸಲ್ಲಿ ಇದು ಸಬ್ಸ್ಟಿಟ್ಯೂಟಾಗಿ ಬರುತ್ತೆ. ಇಲ್ಲ ನಾನು ಜಸ್ಟ್ ರೆಸ್ಯೂಮ್ ಬಿಲ್ಡೇ ಹೋಗಬೇಕು ಅಂತಂದರೆ ಅದಕ್ಕೆ we have a very minimum subscription charges.
Okay, ಇವಾಗ ಇನ್ನೊಂದು ಫ್ಯೂಚರ್ ಇದೆ, ಡೈನಾಮಿಕ್ ಪ್ರೊಫೈಲ್ ಬಿಲ್ಡಿಂಗ್ ಅಂತ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ ನೀವು?
ಡೆಫಿನೆಟ್ಲಿ. ಈಗ ಒನ್ ವೇ ಅಲ್ಲಿ ನಮ್ಮದು ಜಾಬ್ ಆಪರ್ಚುನಿಟಿ, ಜಾಬ್ ಅಥವಾ ಅಪಾರ್ಚುನಿಟೀಸ್ ಹುಡ್ಕೋದು ಒನ್ ವೇ ಅಲ್ಲಿದೆ. ಅಂದರೆ I will build a resume, ಆಮೇಲೆ ನಾನು ನೋಡ್ತೀನಿ ಎಲ್ಲೆಲ್ಲಿ ಓಪನಿಂಗ್ಸ್ ಇದೆ ಅಂತ, then I will go and apply. But ಆಯುಡಲ್ಲಿ ಏನಾಗುತ್ತೆ, ಸ್ಕಿಲ್ಸ್ ಬೇಸ್ಡ್ ಮೇಲೆ we have focused, ನಮ್ಮ ಫೋಕಸ್ ಜಾಸ್ತಿ ಅದ್ರ ಮೇಲೇ ಇರೋದು. ಈಗ ಅವ್ರದ್ದು ಏನಾದರೂ ಸ್ಕಿಲ್ ಆಯಿತು ಅಂತಂದರೆ ಒಂದು ಟೆಂತಲ್ಲೋ ಅಥವಾ PUCಯಲ್ಲೋ ಅಥವಾ ಡಿಗ್ರಿ ಲೆವೆಲಲ್ಲೋ ಯಾವುದೋ ಒಂದು ಇಂಪಾರ್ಟೆಂಟ್ ಸ್ಕಿಲ್ಸ್ ಅವ್ರ ಹತ್ರ ಇದೆ ಅಂತಂದರೆ we identify and we will keep it. ಅದೇ ರಿಲೆವೆಂಟ್ ಆಪರ್ಚುನಿಟೀಸ್, ಜಾಬ್ ಆಗಿರ್ಬೋದು, ಫ್ರೀಲ್ಯಾನ್ಸಿಂಗ್ ವರ್ಕ್ ಆಗಿರ್ಬೋದು, ಸಮಥಿಂಗ್ ರಿಸರ್ಚ್ ರಿಲೇಟೆಡ್ ವರ್ಕ್ ಆಗಿರ್ಬೋದು, ಅದು ಬಂತು ಅಂದರೆ ಕಸ್ಟಮೈಸ್ಡ್ ನೋಟಿಫಿಕೇಷನ್ ಹೋಗುತ್ತೆ. ಸಿ, ರೆಸ್ಯೂಮ್ದು ಒಂದು ಸ್ಟ್ಯಾಂಡರ್ಡ್ ಇದೆ, it should not be more than like experience ರೆಸ್ಯೂಮ್ಗೆ not 3 or 4 pages ಮೇಲೆ ಹೋಗಬಾರ್ದು, ಲೈಕ್ 4 ಪೇಜಸಲ್ಲೇ ಇದು ಮಾಡಬೇಕು. ಸೊ ಇಲ್ಲಿ ಏನಾಗುತ್ತೆ, 4 ಪೇಜಸಲ್ಲಿ ನಮ್ಮದು ಫುಲ್ ಕರಿಯರ್ದು ಜಸ್ಟ್ ಪರ್ಸೆಂಟೇಜು ನಾವು ಮಾಡಿರೋ ಪ್ರಾಜೆಕ್ಟ್ ಹಾಕ್ತಾ ಹೋದರೆ it will not make much sense as per our knowledge and our survey, ಅಷ್ಟು ಆಗಲ್ಲ. ಸೊ ನಮ್ಮದು ಬಿಲ್ಡಲ್ಲಿ ಬ್ಯಾಕೆಂಡಲ್ಲಿ that ಸ್ಕಿಲ್ನ ನಾವು ಕೀಪ್ ಆನ್ ಆ್ಯಡ್ ಮಾಡ್ತಾನೆ ಇರ್ತೀವಿ. ಅದರದ್ದು ರಿಲೆವೆಂಟು ಏನು ಹೇಳಿದೆ ನನ್ನ ಅಪಾರ್ಚುನಿಟಿ ಬಂದಿರೋದು ವಿತಿನ್ 30 ಸೆಕೆಂಡ್ಸಲ್ಲಿ our system will trigger a notification, personalised notification ಹೋಗುತ್ತೆ.
okay,
And if is good at particular ಸ್ಕಿಲ್ಲಲ್ಲಿ ಅದೇ ರೀತಿ ಅಪಾರ್ಚುನಿಟಿ ಇದು ಇದೆ ಅಂದರೆ that we will get connect.
ತಿಳಿತು sir.
ಅಂದರೆ passion and career should match ಅನ್ನೋದು ನಮ್ಮದೊಂದು ಪ್ರಯತ್ನ.
Okay sir, okay, thanks ನಿಮ್ಮ ಈ ಇನ್ಫಾರ್ಮೇಷನ್ ಸಲುವಾಗಿ. ಧನ್ಯವಾದಗಳು.
Thank you.